ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಮಕರ ರಾಶಿಯ ಗುಣ ಸ್ವಭಾವಗಳು, ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಳೋಣ. ಈ ರಾಶಿಯಲ್ಲಿ ಮೂರು ನಕ್ಷತ್ರಗಳಿರುತ್ತವೆ. ಉತ್ತರಾಷಾಢದ ಮೂರು ಪಾದಗಳಿರುತ್ತವೆ. ಎರಡು, ಮೂರು ಮತ್ತು ನಾಲ್ಕನೇ ಪಾದಗಳು ಮಾತ್ರ ಇರುತ್ತವೆ. ಶ್ರವಣ ನಕ್ಷತ್ರದ ನಾಲ್ಕು ಪಾದಗಳಿರುತ್ತವೆ. ಧನಿಷ್ಠ ನಕ್ಷತ್ರದ ಒಂದು ಮತ್ತು ಎರಡು ಮಾತ್ರ ಪಾದಗಳಿರುತ್ತವೆ. ಒಟ್ಟು ಒಂಬತ್ತು ಪಾದಗಳಿರುತ್ತವೆ. ಈ ರಾಶಿಯ ಚಿತ್ರ ಮೊಸಳೆಯಾಗಿರುತ್ತದೆ. ಈ ರಾಶಿಯ ಲಿಂಗ ಸ್ತ್ರೀಲಿಂಗವಾಗಿರುತ್ತದೆ. ಈ ರಾಶಿಯ ಸ್ವಭಾವ ಸೌಮ್ಯ ಸ್ವಭಾವವಾಗಿರುತ್ತದೆ. ಈ ರಾಶಿಯ ಅಧಿಪತಿ ಶನಿ ಆಗಿರುತ್ತಾನೆ. ಈ ರಾಶಿಯ ದಿಕ್ಕು ದಕ್ಷಿಣ ದಿಕ್ಕುವಾಗಿರುತ್ತದೆ. ಈ ರಾಶಿಯ ಬಣ್ಣ ಬಿಳಿ ಬಣ್ಣವಾಗಿರುತ್ತದೆ. ಈ ರಾಶಿಯ ಅಂಗಭಾಗ ಮಂಡಿಯಾಗಿರುತ್ತದೆ. ಈ ರಾಶಿಯ ಪುರುಷಾರ್ಥದಲ್ಲಿ ಅರ್ಥವಾಗಿರುತ್ತದೆ. ಈ ರಾಶಿಯ ತತ್ವ ಭೂಮಿ ತತ್ವವಾಗಿರುತ್ತದೆ. ಈ ರಾಶಿಯ ಸಂಖ್ಯೆ ಸಮಸಂಖ್ಯೆಯಾಗಿರುತ್ತದೆ. ಈ ರಾಶಿಯ ಕಾಲುಗಳು ಒಂದು ಕಾಲು ಆಗಿರುತ್ತದೆ. ಈ ರಾಶಿಯ ರತ್ನ ನೀಲ ಆಗಿರುತ್ತದೆ. ಈಗ ಘಾತಕಗಳ ಬಗ್ಗೆ ತಿಳಿದುಕೊಳ್ಳಿ. ಈ ರಾಶಿಯವರಿಗೆ ಘಾತ ತಿಂಗಳು ವೈಶಾಖ ಮಾಸ ಘಾತವಾಗಿರುತ್ತದೆ. ಘಾತವಾರ ಮಂಗಳವಾರವಾಗಿರುತ್ತದೆ. ಘಾತಯೋಗ ವೈದ್ಯುತಿ ಯೋಗವಾಗಿರುತ್ತದೆ. ಘಾತಕರಣ ಶಕುನೀಕರಣವಾಗಿರುತ್ತದೆ. ಘಾತ ನಕ್ಷತ್ರ ರೋಹಿಣಿ ನಕ್ಷತ್ರವಾಗಿರುತ್ತದೆ. ಇವುಗಳು ಇರುವ ದಿನ ಹೊಸ ಹೊಸ ಉದ್ಯೋಗ ವ್ಯಾಪಾರ ಮಾಡುವುದು, ಯಾತ್ರೆಗೆ ಹೋಗುವುದು, ಪ್ರಯಾಣ ಮಾಡಲು, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಗೆ ಭೇಟಿಯಾಗಲು ಹೋಗುವುದು, ಇವುಗಳು ಇರುವ ದಿನ ಬಿಟ್ಟು ಮುಂದಿನ ದಿನ ಹೋಗುವುದು ತುಂಬ ಉತ್ತಮವಾಗಿರುತ್ತದೆ. ಮದುವೆ, ಮುಂಜಿ, ನಾಮಕರಣ, ಮಂಗಳ ಕಾರ್ಯಗಳಿಗೆ ಈ ಘಾತಕಗಳು ಏನು ತೊಂದರೆ ಮಾಡುವುದಿಲ್ಲ, ಮಾಡಬಹುದು. ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳು. ಈ ರಾಶಿಯವರು ತುಂಬ ಬುದ್ಧಿವಂತಿಕೆಯಿಂದ ಲೆಕ್ಕಾಚಾರವಾಗಿ ಕೆಲಸ ಮಾಡುವರು. ತಕ್ಷಣ ಮೋಸ ಹೊಂದುವ ವ್ಯಕ್ತಿತ್ವ ಇವರಲ್ಲಿ ಇರುವುದಿಲ್ಲ. ಸ್ತ್ರೀಯರು ಇರಬಹುದು, ಪುರುಷರು ಇರಬಹುದು. ಇವರು ಯಶಸ್ವಿಯಾಗಿ ಇರುವಂತಹ ಆಡಳಿತಗಾರರು ಆಗಿರುತ್ತಾರೆ. ಇವರ ಕೈಯಲ್ಲಿ ಯಾವುದೇ ಕೆಲಸ ಕೊಟ್ಟರೂ ಅದನ್ನು ಕಠಿಣವಾದ ಕೆಲಸ ಇದ್ದರೂ ಅದನ್ನು ಮಾಡಿ ಮುಗಿಸುವವರೆಗೂ ಅದನ್ನು ಬಿಡುವುದಿಲ್ಲ. ಅದನ್ನು ಪೂರ್ಣ ಮುಗಿಸಿದ ಮೇಲೆ ಇವರಿಗೆ ಸಮಾಧಾನ. ದುಡುಕಿ ಮಾತನಾಡುವ ಸ್ವಭಾವ ಇವರಲ್ಲಿ ಇರುವುದಿಲ್ಲ. ತುಂಬ ಯೋಚನೆ ಮಾಡಿ ಮಾತನಾಡುವರು. ವಿಚಾರವಂತ ಧರ್ಮಪಾಲಕರು, ಸತ್ಯವಂತರು. ಇವರು ತಮ್ಮ ಕುಟುಂಬದಲ್ಲಿ ಇವರಲ್ಲಿ ತುಂಬ ಪ್ರೀತಿಯಿಂದ ಅವರ ಜೊತೆ ಇರುತ್ತಾರೆ. ಇವರಿಗೆ ಮಿತ್ರರು ತುಂಬ ಜನ ಇರುತ್ತಾರೆ. ಉತ್ತಮವಾದ ಶರೀರ ಇರುತ್ತದೆ, ಆರೋಗ್ಯವಂತರಾಗಿರುತ್ತಾರೆ. ಇವರಲ್ಲಿ ಜೀವನದಲ್ಲಿ, ವಿದ್ಯೆಯಲ್ಲಿ, ಯಾವುದೇ ಕೆಲಸದಲ್ಲಿ ಯಶಸ್ಸು ಸಾಧಿಸುತ್ತಾರೆ. ನ್ಯಾಯದಿಂದ ನಡೆಯುವರು. ಕೆಟ್ಟದ್ದನ್ನು ವಿರೋಧಿಸುವ ಸ್ವಭಾವ ಇವರಲ್ಲಿ ಇರುತ್ತದೆ. ಇವರು ಕಾನೂನಿನ ಪರವಾಗಿ ನ್ಯಾಯವಾಗಿ ಹೋರಾಟ ಮಾಡುವವರು. ಕಾನೂನಿನ ಬಗ್ಗೆ ಇವರಿಗೆ ತುಂಬ ಗೌರವ ಇವರಲ್ಲಿ ಇರುತ್ತದೆ. ಇವರ ಮನಸ್ಸು ತುಂಬ ಪ್ರಸನ್ನವಾಗಿರುತ್ತದೆ. ಇವರು ಸದಾ ನಗುಮುಖದಿಂದ ಇರುತ್ತಾರೆ. ಇವರು ಸಮಾಜಕ್ಕೆ ಏನಾದರೂ ತಮ್ಮಿಂದ ಸಹಾಯ ಮಾಡಬೇಕು ಅನ್ನುವಂತಹ ಮನಸ್ಸು ಇವರಲ್ಲಿ ಇರುತ್ತದೆ, ತುಂಬ ಇರುತ್ತದೆ. ಇವರಲ್ಲಿ ತಕ್ಷಣ ಕೋಪ ಬರುತ್ತದೆ, ಅದನ್ನು ಕಡಿಮೆ ಮಾಡಿಕೊಳ್ಳಿ. ಇವರು ತುಂಬ ಸಾಧನೆ ಮಾಡುವರು. ತಂದೆ ತಾಯಿಯವರ ಮೇಲೆ ತುಂಬ ಭಕ್ತಿಯಿಂದ ಇರುತ್ತಾರೆ. ಇವರು ವಿದ್ಯೆಯಲ್ಲಿ ಸಕಲ ಕಲಾ ವಲ್ಲಭರು. ಇವರಿಗೆ ಮನೋರಂಜನೆಯಲ್ಲಿ ಇವರಿಗೆ ತುಂಬ ಸಂತೋಷ ಕೊಡುತ್ತದೆ. ಅದನ್ನು ಜಾಸ್ತಿ ಉಪಯೋಗಿಸುವರು ಮತ್ತು ಕೇಳುವರು. ತಮ್ಮ ಜೊತೆಯಲ್ಲಿ ಕೆಲಸ ಮಾಡುವವರಿಗೆ ತುಂಬ ಗೌರವದಿಂದ ನೋಡಿಕೊಳ್ಳುವರು. ಇವರು ರಹಸ್ಯವಾದವಾಗಿ ದಾನ ಧರ್ಮಗಳನ್ನು ಮಾಡುವರು. ದಾನ ಕೊಟ್ಟಿದ್ದನ್ನು ತಮ್ಮ ಮನೆಯಲ್ಲಿ ಆಗಲಿ ಹೊರಗೆ ಆಗಲಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಇವರು ದಾನ ಧರ್ಮಗಳನ್ನು ಮಾಡುವರು. ಇವರು ಪರೋಪಗಾರಿ ಪರೋಪಕಾರಿಗಳಾಗಿರುವರು. ಯಾರು ತುಂಬ ಕಷ್ಟದಲ್ಲಿ ಇರುವವರಿಗೆ ತಮ್ಮ ಕೈಯಿಂದ ಆದಷ್ಟು ಸಹಾಯ ಮಾಡುವ ಗುಣ ಸ್ವಭಾವ ಇವರಲ್ಲಿರುತ್ತದೆ. ಇವರಿಗೆ ಗೆಳೆಯರಿಂದ ಮೋಸ ಹೋಗುವ ಸಾಧ್ಯತೆ ಇರುತ್ತದೆ, ಸ್ವಲ್ಪ ಹುಷಾರಾಗಿ ಇರಬೇಕು. ಇವರು ಕವನ ಕವಿತೆಗಳು ಬರೆಯುವರು ಆಗಿರುತ್ತಾರೆ. ಇವರಿಗೆ ಒಬ್ಬರು ಇಷ್ಟವಾದರೆ ತಮ್ಮ ಪ್ರಾಣವನ್ನು ಕೊಡಲು ಸಿದ್ಧವಾಗಿರುತ್ತಾರೆ. ಇವರು ಸ್ವಲ್ಪ ಕೆಲಸಗಳನ್ನು ಕೆಲಸ ಕಾರ್ಯಗಳನ್ನು ನಿಧಾನವಾಗಿ ಮಾಡುವರು. ಸ್ವಲ್ಪ ಜನ ಈ ರಾಶಿಯಲ್ಲಿ ಹುಟ್ಟಿದವರು ಇರುತ್ತಾರೆ. ಇವರು ಕಾರ್ಖಾನೆಗೆ ಸಂಬಂಧಪಟ್ಟ ವೃತ್ತಿಗಳಲ್ಲಿ ಕೆಲಸ ಮಾಡುವರು. ಕಬ್ಬಿಣಕ್ಕೆ ಸಂಬಂಧಪಟ್ಟ ವೃತ್ತಿಗಳ ಕೆಲಸ ಮಾಡುವರು. ಯಂತ್ರದಿಂದ ಮಾಡುವ ಉತ್ಪನ್ನಗಳ ಮಾಡುವ ಕೆಲಸದಲ್ಲಿ ಇರುತ್ತಾರೆ. ಇವರ ಜೀವನ ಒಂದು ಯಂತ್ರದಂತೆ ಕೆಲಸ ಮಾಡುವರಾಗಿರುತ್ತದೆ. ಇವರು ಸ್ವಲ್ಪ ಸ್ವಲ್ಪ ಕೂಡಿಟ್ಟುಕೊಂಡು ಅದರಲ್ಲಿಯೇ ಜೀವನ ತಕ್ಕ ಮಟ್ಟಿಗೆ ಸಾಗಿಸುತ್ತಾ ಸೌ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಂಡು ಜೀವನ ಸಾಗಿಸುವರು ಆಗಿರುತ್ತಾರೆ.
ಯಾವುದೇ ಕೆಲಸ ಕಾರ್ಯಗಳನ್ನು ಅತ್ಯಂತ ನಿಧಾನವಾಗಿಯೇ ಮಾಡುತ್ತಾರೆ. ಯಾವುದೇ ಕೆಲಸವನ್ನು ಒಂದು ಬಾರಿಗೆ ನಾಲ್ಕು ಬಾರಿ ಹೇಳಿ ಅವರ ಬಳಿ ಮಾಡಿಸಬೇಕು. ಆದರೂ ಎಂತಹ ಕಠಿಣವಾದ ಕೆಲಸಗಳನ್ನು ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಜೀವನದಲ್ಲಿ ಯಾವುದಾದರೂ ಒಂದು ದೊಡ್ಡ ತೊಂದರೆಯಲ್ಲಿ ಸಿಲುಕಿ ಹೊರಬರುತ್ತಾರೆ. ಕಾರ್ಖಾನೆಗೆ ಸಂಬಂಧಪಟ್ಟ ವೃತ್ತಿಗಳು, ಕಬ್ಬಿಣ ವೃತ್ತಿಗಳಲ್ಲಿ ಹಾಗೂ ಯಂತ್ರ ತಯಾರಿಕೆ ಮಾಡುವ ವೃತ್ತಿಯಲ್ಲಿ ಇರುತ್ತಾರೆ. ಈ ರಾಶಿಯ ಗುಣಧರ್ಮಗಳು. ಈ ರಾಶಿಯವರಿಗೆ ಏನಾದರೂ ತೊಂದರೆ ಇದ್ದರೆ, ಸಮಸ್ಯೆಗಳಿದ್ದರೆ, ಕಷ್ಟಗಳಿದ್ದರೆ ಈ ಶನಿಯ ಮಹಾಮಂತ್ರದಿಂದ, ಗಾಯತ್ರಿ ಮಂತ್ರದಿಂದ ಎಲ್ಲ ಸರಿ ಹೋಗುತ್ತದೆ. ಈ ಮಂತ್ರವನ್ನು ಜಪ ಮಾಡುವುದರಿಂದ. ಮಂತ್ರ ಯಾವುದು ಅಂದರೆ, ಓಂ ಸೂರ್ಯಪುತ್ರಾಯ ವಿದ್ಮಹೆ ಯಮಾಗ್ರಜಾಯ ಧೀಮಹಿ ತನ್ನೋ ಶನಿದೇವ ಪ್ರಚೋದಯಾತ. ಮತ್ತೊಮ್ಮೆ ಈ ಮಂತ್ರ: ಓಂ ಸೂರ್ಯಪುತ್ರಾಯ ವಿದ್ಮಹೇ ಯಮಾಗ್ರಜಾಯ ಧೀಮಹಿ ತನ್ನೋ ಶನಿದೇವ ಪ್ರಚೋದಯಾತ. ಈ ಮಂತ್ರದಿಂದ, ಈ ಗಾಯತ್ರಿ ಮಂತ್ರದಿಂದ ಈ ರಾಶಿಯವರಿಗೆ ಶುಭ ಫಲವನ್ನು ಬರುತ್ತದೆ. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕೋ ಸುಖಿನೋ ಭವಂತು. ಓಂ ಹರಿ ಓಂ.